ನಮಸ್ಕಾರ ವೀಕ್ಷಕರೇ, ಕಲ್ಪತರು ನ್ಯೂಸ್ಗೆ ಸ್ವಾಗತ. ತುಮಕೂರು ನಗರದ ಬಿಎಚ್ ರಸ್ತೆಯಲ್ಲಿರುವ ಕೇಕ್ ಆಫ್ ದಿ ಡೇ ಬೇಕರಿಯಲ್ಲಿ 2026 ಹೊಸ ವರ್ಷದ ಪ್ರಯುಕ್ತ ವೆನಿಲ್ಲಾ, ಚಾಕೊಲೇಟ್, ಸ್ಟ್ರಾಬೆರಿ, ಪೈನಾಪಲ್ಗಳು ಸೇರಿದಂತೆ ವಿವಿಧ ಬಗೆಯ ಕೇಕ್ಗಳನ್ನು ತಯಾರು ಮಾಡಲಾಗಿದ್ದು, ಗ್ರಾಹಕರಿಗೆ ಇಷ್ಟವಾಗುವಂತಹ ಫ್ಲೇವರ್ಗಳಲ್ಲಿ ಕೇಕ್ಗಳನ್ನು ಯಾವ ನೈಸರ್ಗಿಕ ಆಹಾರ ಪದಾರ್ಥಗಳನ್ನು ಉಪಯೋಗಿಸಿ ತಯಾರು ಮಾಡಲಾಗಿದ್ದು, ಗ್ರಾಹಕರಿಗೆ ಯಾವುದೇ ರೀತಿಯಾದಂತಹ ಅಡ್ಡ ಪರಿಣಾಮಗಳು ಆಗುವುದಿಲ್ಲವೆಂದು ಬೇಕರಿ ಮಾಲೀಕರು ತಿಳಿಸಿದ್ದಾರೆ. ವರದಿ ಕಲ್ಪತರು ನ್ಯೂಸ್.
ನನ್ನ ಹೆಸರು ಶಶಿಧರ್ ಉಪಾಧ್ಯಾಯ ಅಂತ. ಕೇಕ್ ಆಫ್ ದ ಡೇ ನಮ್ಮ ಬೇಕರಿ. ಪ್ರತಿ ವರ್ಷದಂತೆ 13 ವರ್ಷಗಳಿಂದ ನಾವು ತುಮಕೂರು ಜನತೆಗೆ ಹೊಸ ವರ್ಷಕ್ಕೆ ನಮ್ಮ ಕೇಕನ್ನು ಮಾಡಿ ಕೊಡ್ತಾ ಇದ್ದೀವಿ. ಯಾವ ರೀತಿ ಕೇಕ್ ಬೇಕಂದ್ರೂ ಕೂಡ ಮಾಡಿ ಕೊಡ್ತಾ ಇದ್ದೀವಿ. ನಾರ್ಮಲ್ಲು, ಪೇಸ್ಟ್ರಿ, ಫಾಂಡೆಂಟು ಯಾವ್ದು ಬೇಕಾದ್ರೂ ಮಾಡಿಕೊಡ್ತಾ ಇದ್ದೀವಿ. ರುಚಿಗೆ ಶುಚಿಗೆ ಕ್ಲೀನಾಗಿ ಇಟ್ಕೊಂಡು ನಾವು ಮಾಡಿಕೊಡ್ತಾ ಇದ್ದೀವಿ. ಎಲ್ಲ ಮತ್ತು ನಾರ್ಮಲಲ್ಲಿ 18 ರೀತಿ ಇದೆ, ಪೇಸ್ಟ್ರಿಯಲ್ಲೂ 18 ರೀತಿ ಇದೆ. ಯಾವ ರೀತಿ ಬೇಕಾದರೂ, ಎಷ್ಟು ಕೆಜಿ ಬೇಕಾದರೂ, ಯಾವ ರೀತಿ ಬೇಕಾದರೂ ನಾವು ಮಾಡಿಕೊಡ್ತೇವೆ.
ನಾಡಿನ ಸಮಸ್ತ ಜನತೆಗೆ ಕಲ್ಪತರು ನ್ಯೂಸ್ ವತಿಯಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷವೂ ನಿಮ್ಮ ಜೀವಿತದಲ್ಲಿ ಸುಖ, ಶಾಂತಿ, ನೆಮ್ಮದಿ ತರಲೆಂಬುದಾಗಿ ಕಲ್ಪತರು ನ್ಯೂಸ್ ಆಶಿಸುತ್ತದೆ.